ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ದಿನ ನಿಮಗೆ ನಾನು ತೋರಿಸ್ತಾ ಇರೋದು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಅಲ್ಲಿ ವಜ್ರ ಮಹೋತ್ಸವ ಸಮಾರಂಭ ಆಚರಿಸಲಾಯಿತು. ಇದು ಅರವ ಐವತ್ತೊಂಬತ್ತು ವರ್ಷ ತುಂಬಿ ಅರವತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಆ ಭದ್ರಾವತಿ ಆಕಾಶವಾಣಿ ಕೇಂದ್ರ ಅರವತ್ತನೇ ವರ್ಷಕ್ಕೆ ಕಾಲಿಡ್ತಾ ಇರುವಂಥ ಸಮಾರಂಭ ಅಂದರೆ ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದು ಆಕಾಶವಾಣಿ ಕಾರ್ಯಕ್ರಮ ಸಮಾರಂಭ Akashvani Bhadravati J P S ಕಾಲೋನಿಯಲ್ಲಿ ಕೇಂದ್ರದ ಮುಂಭಾಗದಲ್ಲಿ ಆಚರಿಸಲಾಯಿತು ಸ್ನೇಹಿತರೆ. ಈ ನಿಟ್ಟಲ್ಲಿ ಇದರ ಹಿನ್ನೆಲೆಯಾಗಿ ಕುವೆಂಪು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎಸ್ ವೆಂಕಟೇಶ್ ಅವರು ವಿಜ್ಞ ವಿಶ್ವಜ್ಞಾನಿ ಅಂಬೇಡ್ಕರ್ ಕುರಿತು ಪ್ರಸಾರವಾದ ಸರಣಿಯ ಪ್ರಶ್ನೆಗೆ ಸರಿ ಉತ್ತರ ನೀಡಿದ ನಲವತ್ತೈದು ವಿಜೇತರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಅದಕ್ಕಿಂತ ಮುಂಚೆ ಈ ಪ್ರೊಫೆಸರ್ ಕುಲಪ ಕುಲಪತಿಗಳು, ವಿಶ್ವವಿದ್ಯಾನಿಲಯ ಕುಲಪತಿ ಪ್ರೊಫೆಸರ್ ಎಸ್ ವೆಂಕಟೇಶ್ ಅವರು ಹಾಗೂ ಎಸ್ ಆರ್ ಭಟ್ ಅವರು ಅತಿಥಿಗಳೊಂದಿಗೆ ಸೇರಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು.
ನಮ್ಮ ಕುಲಪತಿಗಳು ಸೆಪ್ಟೆಂಬರ್ ಇಪ್ಪತ್ತಾರರಿಂದ ನಮ್ಮ ಕುಲಪತಿಗಳಾದಂಥ ಪ್ರೊಫೆಸರ್ ವೆಂಕಟೇಶ್ ಸರ್ ಅವರ ಒಂದು ಪ್ರೋತ್ಸಾಹದಿಂದ ನಾವು ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಕ್ಕೆ ಇಷ್ಟಪಡ್ತೇನೆ.
ಇದನ್ನು ಸಮಾರಂಭ ಅದ್ಧೂರಿಯಾಗಿ ಅದ್ಧೂರಿ ಅಂತ ಅನ್ಬೋದು, ಅದೇ ಥರನೇ ಆಚರಿಸಲಾಯಿತು.
ನಮ್ಮ ಆದ ಕಲ್ಲಿಕಟ್ಟೆ ಸಿದ್ದೇಶ್ವರ ಹೇಳಿದರು, ನನ್ನ ಜೀವನ, ನನ್ನ ಬದುಕು, ವಿದ್ಯಾ ಎಲ್ಲವೂ ಆಕಾಶವಾಣಿಯಿಂದ.
ಒಂದು ಹೆಚ್ಚು ಕಡಿಮೆ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನಗಳ ತನ್ ಕೇಳುಗರು ಎಲ್ಲ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ದಾವಣಗೆರೆ, ಕ ಗುಲ್ಬರ್ಗ, ಅಜ್ಜಂಪುರ, ದಾವಣಗೆರೆ, ಶಿವಮೊಗ್ಗ ಹಲವಾರು ಊರುಗಳಿಂದ ಬಂದು ಅಲ್ಲಿ ಬಂದು ತಂಗಿ ಒಂದು ರೂಮ್ ಮಾಡಿಕೊಂಡು ತಂಗಿ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕುವೆಂಪು ವಿಶ್ವವಿದ್ಯಾಲಯಕ್ಕೆ ನಾನು ಬಂದೆ. ಅಂದಿನಿಂದ ಇಂದಿನವರೆಗೆ ಅವಿರತವಾಗಿ ಕೆಲಸ ಮಾಡ್ತಾ ಮಾಡ್ತಾನೆ, ಕಾಯಕ ಮಾಡ್ತಾ ಮಾಡ್ತಾನೆ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ವಿಶ್ವವಿದ್ಯಾಲಯ. ಬದುಕು ಭಗವಂತನಿಗಿಂತ ದೊಡ್ಡದು ಅಂತ ತೋರಿಸಿಕೊಟ್ಟಂತಹದ್ದು ನಮ್ಮ ಆಕಾಶವಾಣಿ.
ಅಷ್ಟೊಂದು ಅಭಿಮಾನ, ಅಷ್ಟೊಂದು ಕೇಳುಗರಿದ್ದಾರೆ ಭದ್ರಾವತಿ ಆಕಾಶವಾಣಿಗೆ.
ಹಾಗಾಗಿ ಆಕಾಶವಾಣಿ ಹಾಗೆಯೇ ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳು ನಮ್ಮ ಆಕಾಶವಾಣಿ ಭದ್ರಾವತಿಯಲ್ಲಿ ಇದೆ.
ನಾವು ಐವತ್ತೆರಡು ವರ್ಷದಿಂದ ನಾನು ಕೇಳ್ತಾ ಕೇಳ್ಕೊಂಡು ಬಂದಿರುವಂಥ ಆಕಾಶವಾಣಿ ಭದ್ರಾವತಿ ನಿಲಯ ನಿಲಯದಲ್ಲಿ ಬರುವಂಥ ಬಾನುಲಿ ಕಾರ್ಯಕ್ರಮಗಳು ಬಹಳ ಅದ್ಭುತವಾಗಿರುವಂಥದ್ದು.
ಬಟ್ ಅದರ ಅದರ ಹಿಂದ್ಗಡೆ ನಮಗೆ ಮ್ಯಾನ್ ಪವರ್ನು ಬೇಕಾಗುತ್ತೆ.
ಜಗಲಿಕಟ್ಟೆ, ಗೀತಾರಾಧನಾ, ಚಿಂತನ,
ಅಂದರೆ ಅದಕ್ಕೆ ಶಿಫ್ಟಲ್ಲಿ ಬಂದು ಟ್ರಾನ್ಸ್ಮಿಷನ್ಗೆ.
ಸಾರ್ಥಕತೆ ಅನ್ನುವಂಥದ್ದು ಸಾಧ್ಯ.
ಕರುಣಾಳು ಬಾಬೆಳಕೆ, ಗ್ರಾಮಲಕ್ಷ್ಮಿ ಮುಂತಾದ ಕಾರ್ಯಕ್ರಮಗಳು, ಜಗಲಿ ಮಾತು, ಕೆಂಪಣ್ಣ ಕೆಂಪಕ್ಕ ಬೋರಣ್ಣವ್ರ ಮಾತುಗಳು ಆವಾಗಿಂದನೂ ಕೇಳ್ತಾ, ಧ್ವನಿವಾಹಿನಿ ಮಧ್ಯಾಹ್ನ ಬರ್ತಕ್ಕಂಥ ಎಲ್ಲ ಉದ್ಘೋಷಕರ ಧ್ವನಿಗಳು ಚೆಂದ, ಅದನ್ನು ಇಂಪಾಗಿ ಕೇಳೋಕ್ಕೆ.
ಯಾಕೆಂತಂದ್ರೆ ಒಂದು ಅಡುಗೆಯನ್ನು ನೀವು ಊಟ ಮಾಡುವಾಗ ನೋಡ್ತೀರಿ, ಅಡುಗೆಯನ್ನ ಬಡಿಸ್ಬಿಟ್ಟು ಊಟ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋದು ಸಾಮಾನ್ಯವಾದಂಥದ್ದು. ಆದರೆ ಅಡುಗೆ ಮಾಡುವ ಹಿಂದಿನ ಶ್ರಮ ನಿಮಗೆ ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಅಲ್ಲಿ ಒಂದು ತರಕಾರಿ ತ ಮಾರುವವನಿಂದ ಹಿಡಿದು ಇನ್ನೂ ಒಂದು ವಿಷಯವನ್ನ ಹೇಗೆ ಕೇಳುಗ ಪ್ರಭುಗಳು ಅಂತ ಹೇಳ್ತೀವೋ, ಕಾರ್ಯಕ್ರಮ ಕೊಡುವಂಥವರು ಕೂಡ ಅಷ್ಟೇ ಪ್ರಮುಖ ಆಗಿರ್ತಾರೆ.
ಹಾಗಾಗಿ ಎಲ್ಲರೂ ಕೇಳಿ, ಎಲ್ಲರೂ ಪ್ರತಿ ಅವರವರ ಒಂದು ಅಭಿಪ್ರಾಯಗಳನ್ನು ಹೇಳಿ ಅವ್ರಿಗೆ ಅನಿಸಿದ್ದನ್ನು ಮಾತಾಡೋಕ್ಕೆ ಕೂಡ ಅವಕಾಶ ಕೊಟ್ಟಿದ್ದರು.
ಇಲ್ಲಿ ನೀವು ಬಹಳಷ್ಟು ಜನ ಈಗ ನೋಡಿದ್ರಿ, ಮಾತನಾಡ್ತಾ ಇರ್ಬೇಕಿದ್ರೆ ನಮ್ಮ ನಳಿನ್ ಸರ್ ಅವರು ಇರ್ಬೋದು, ಇಲ್ಲ ಈಗ ಬಸವರಾಜಪ್ಪನವ್ರು ಬಂದಿದ್ದಾರೆ, ಅದೇ ರೀತಿ ಅಪರಂಜಿ ಶಿವರಾಜ್ ಅವರು ಬಂದಿದ್ದಾರೆ, ಹಾಗೆ ಬಹಳಷ್ಟು ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮವನ್ನು ನಿಮಗಾಗಿ ಪ್ರಸ್ತುತಪಡಿಸ್ತಾ ಹೋಗ್ತಾರೆ.
ಅಲ್ಲಿ ಅವರವರು ಅನುಭವ, ಅವ್ರು ಹೇಗೆ ಕೇಳ್ತಾರೆ, ಕೇಳಿ ಎಷ್ಟು ಅನುಭವಿಸ್ತಾರೆ, ಯಾವ್ಯಾವ ಕಾರ್ಯಕ್ರಮ ಇಷ್ಟ ಅಂತ ಎಲ್ಲ ಕೇಳಿ ಎಲ್ಲ ಹೇಳಿದರು ಕೇಳುಗರು ಕೂಡ. ಹಾಗೆ ಮಧ್ಯಾಹ್ನದ ಉಪಹಾರಗಳು ಕೂಡ ಉಪಹಾರ ಕೂಡ ಮಾಡಿದರು.
ನಿಮಗೆ ಪ್ರಸ್ತುತಪಡಿಸಿದಾಗ ನಿಮಗೆ ಖುಷಿಯಾಗುವಂಥ ಕಾರ್ಯಕ್ರಮವನ್ನು ಅವರು ನೀಡಿದಾಗ ಮಾತ್ರ ನಾವು ನಮ್ಮ ಕಾರ್ಯಕ್ರಮವನ್ನು ನಿಮ್ಮ ಮೊಬೈಲ್ನ ಒಂದು ಸಣ್ಣ ಹ್ಯಾಂಡ್ಸೆಟ್ನಲ್ಲಿ ಕೇಳೋದಕ್ಕೂ ಅವಕಾಶ ಆಗುತ್ತೆ.
ಅಲ್ಲಿ ಮೊಸರನ್ನ, ಪುಳಿಯೋಗರೆ, ಬಜ್ಜಿ, ಜಿಲೇಬಿ ಈ ಥರದ ಸಿಹಿ ಸಿಹಿಯಾಗಿ ಕೊಟ್ಟು ಸಿಹಿ ಸಿಹಿ ಮಾತಾಡಿ ಈಗ ಒಂದು ತವ್ರು ಮನೆ ಥರ ಆಗಿಬಿಟ್ಟಿದೆ ಅಲ್ಲಿ.
ಕಾರ್ನಲ್ಲಿ ಬೆಂಗಳೂರು ಭದ್ರಾವತಿ ನಂತರ ತುಮಕೂರುವರೆಗೆ ಕೇಳ್ಕೊಂಡು ಹೋಗೋದಕ್ಕೂ ಕೂಡ ಅವಕಾಶ ಆಗುತ್ತೆ.
ನಾವು ಯಾವಾಗ ಹೋದ್ರೂ ತವ್ರು ಮನೆ ಫೀಲಿಂಗ್ಸೇ ಆಗ್ತಿತ್ತು ಮೊದಲು.
ಇದು ಒಂದು ಭದ್ರಾವತಿ ಬೆಳೆದು ಬಂದ ಬಗೆ.
ಮಧ್ಯೆ ಸ್ವಲ್ಪ ನೋಡಿ, ಈಗ ಅವರು ಎಸ್ ಆರ್ ಭಟ್ ಅವರು ಮಾತಾಡಿಬಿಟ್ಟು ಈ ವರ್ಷದ ಹೊಸ ಕಾರ್ಯಕ್ರಮ ಮಕ್ಕಳಿಗೋಸ್ಕರ ಪಂಚತಂತ್ರ ಕಥೆ ಶುರು ಮಾಡ್ತೀವಿ, ಸಿನಿ ಪ್ರಿಯರಿಗೆ ಸಿನಿ ತರಂಗ ಅಂತ ಏನೋ ಮಾಡ್ತೀವಿ, ಹಾಗೆಯೇ ಆಟದವರಿಗೆ ಆಟದ ಪ್ರಿಯ, ಮಹಿಳೆಯರಿಗೆ ಅಡಿಗೆ, ಈ ಥರ ಎಲ್ಲ ಕೆಲವೊಂದು ಪ ಕಾರ್ಯಕ್ರಮಗಳು ಹೊಸ ನಿಟ್ಟಲ್ಲಿ ಹೊಸದಾಗಿ ಶುರುವಾಗ್ತಾ ಇದೆ ಈ ವರ್ಷದಲ್ಲಿ ಅಂತ ಹೇಳಿ ಹೊಸದಾಗಿ ಅನೌನ್ಸ್ ಮಾಡಿದರು.
ಇನ್ನು ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂತಂದ್ರೆ ನಿಮಗೆಲ್ಲ ಗೊತ್ತಿರೋ, ಯಾಕಂದ್ರೆ ನೀವೆಲ್ಲ ಬಿಸ್ನೆಸ್ ಇರೋದ್ರಿಂದ ಗೊತ್ತು. ನಿಮ್ಮ ಕರುಣಾಳು ಬಾ ಬೆಳಕೆ ಇರ್ಬೋದು, ಇಲ್ಲ ನಿರಂತರವಾಗಿ ಹತ್ತು ಹದಿನೈದು ವರ್ಷದಿಂದ ಪ್ರಸಾರ ಆಗ್ತಾ ಇರತಕ್ಕಂಥ ನೇಗಿಲ ಮಿಡಿತ ಇರ್ಬೋದು, ಇಲ್ಲ ಅಂತಂದ್ರೆ ಹೆಲ್ತ್ ಟಿಪ್ಸು ಈಗ ಪ್ರಾರಂಭ ಮಾಡಿರೋದು. ಹಾಗೆಯೇ ಹಾಡು ಮಾತಾಡು ನಿಮಗೆಲ್ಲರಿಗೂ ಇಷ್ಟವಾದಂಥದ್ದು. ಯಾಕಂತಂದ್ರೆ ಅದರಲ್ಲಿ ವಾರದಲ್ಲಿ ಆ ಏಳು ದಿನಗಳಲ್ಲಿ ಕೂಡ ನೈಂಟಿ ಪರ್ಸೆಂಟ್ ನೀವು ಬಂದಿರೋದು ಪ್ರತಿದಿನ ಪಾರ್ಟಿಸಿಪೇಟ್ ಮಾಡೋವಂಥವರೇ ಇರ್ತೀರಿ.
ಹಾಗಾಗಿ ತುಂಬ ಖುಷಿಯಾಗಿದೆ ಎಲ್ಲರಿಗೂ.
ಅದೇ ರೀತಿಯಲ್ಲಿ ನಿಮ್ಮ
ಮತ್ತು ಹೊಸ ಹೊಸ ಕಾರ್ಯಕ್ರಮಗಳು ಈಗೊಂದು ಒಂದು ಹೆಚ್ಚು ಕಡಿಮೆ ಒಂದು ನಾಲ್ಕರಿಂದ ಮೂರು ನಾಲ್ಕು ವರ್ಷದ ಕೆಳಗಡೆ ತುಂಬ ಸಪ್ಪೆ ಸಪ್ಪೆ ಆಗಿತ್ತು ನಿಲಯದಲ್ಲಿ.
ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನ.
ಎಲ್ಲ ಕಾರ್ಯಕ್ರಮಗಳು ಬೆಂಗಳೂರು ಪ್ರಸಾರದಿಂದನೇ ಬರ್ತಾಯಿತ್ತು. ತಕ್ಷಣವೇ ಸ್ವಲ್ಪ ಇದು ಇವರೇನೋ ಚಿತ್ರಗೀತೆ ಅಥವಾ ಬೇರೆ ಏನೋ ಹಾಕಿಬಿಟ್ಟು ತಕ್ಷಣ ಬೆಂಗಳೂರಿಗೆ ಕನೆಕ್ಷನ್ ಕೊಟ್ಬಿಡೋರು.
ಸಂಗತಿ ಚಿಂತನ ಇರ್ಬೋದು, ಗೀತಾರಾಧನ ಇರ್ಬೋದು, ನೇಗಿಲ ಮಿಡಿತ, ಕರುಣಾಳು ಕರುಣಾಳು ಬಾಬೆಳಕೆ,
ಹಾಕಿದ್ದೇ ಹಾಕು ಹಾಕಿದ್ದೇ ಹಾಕು ಅಂತ ರಿಪೀಟ್ ಎಲ್ಲರಿಗೂ ಬೇಜಾರು ಬಂದೋಗಿತ್ತು. ಹಾಗಾಗಿ ಈ ನಿಟ್ಟಲ್ಲಿ ಕೆಲವರೆಲ್ಲ ಕೆಲಸ ಮಾಡಿದ್ದಾರೆ.
ಭಾವಗೀತೆಗಳು, ಭಕ್ತಿಗೀತೆಗಳು, ಚಿತ್ರಗೀತೆಗಳು, ಯುವವಾಣಿ, ಮಿಕ್ಸ್ ಮೆಲೋಡಿ, ಹಾಡು ಮಾತಾಡು, ಕತೆ, ಒಗಟು,
ಎಲ್ಲೆಲ್ಲೋ ಬ ಬೆಂಗಳೂರಿಗೆಲ್ಲ ಕನೆಕ್ಟ್ ಮಾಡಿಕೊಂಡು ಓಡಾಡಿಕೊಂಡು ಯಾರ್ಯಾರಿಗೋ ಅಧಿಕಾರಿಗಳನ್ನೆಲ್ಲ ಭೇಟಿಯಾಗಿ ಏನೇನೋ ಮಾಡಿದ್ದಾರೆ.
ಗಾದೆ, ಕ್ಯಾಂಪಸ್ ಕಟೆ ಕಾರ್ಯಕ್ರಮ ಉಳಿದಂತೆ ಎಲ್ಲ ಕಾರ್ಯಕ್ರಮಗಳು ನಿಮ್ಮೆಲ್ಲರ ಮೆಚ್ಚುಗೆಯನ್ನ ಪಡೆದಿದೆ.
ಈಗ ಎಸ್ ಆರ್ ಭಟ್ ಅಂತ ಮುಖ್ಯ ಅಧಿಕಾರಿ ಬಂದಿದ್ದಾರೆ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಲ್ಲಿ.
ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ.
ಎಲ್ಲ ಈ ಒಟ್ಟು ಮತ್ತೆ ಹೊಸದಾಗಿ ಲವಲವಿಕೆಯಿಂದ ಮತ್ತೆ ಶುರುವಾಗಿದೆ.
ಆಕಾಶವಾಣಿಯಿಂದ ನಂಟನ್ನ ಇನ್ನೂ ಹೆಚ್ಚು ಹೆಚ್ಚು ಮುಂದುವರಿಸ್ಕೊಳ್ತಾ ನಿಮ್ಮ ಜೊತೆ ಉಳಿದವರಿಗೂ ಕೂಡ ಆಕಾಶವಾಣಿಯ ನಂಟನ್ನ ಬೆಳೆಸಿ ಅಂತ ಹೇಳ್ತಾ, ಇದು ಆಕಾಶವಾಣಿ ಭದ್ರಾವತಿ ತರಂಗಾಂತರ ನಾನೂರ ನಲವತ್ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಮೀಟರ್ಗಳು ಅಥವಾ ಆರ್ನೂರ ಎಪ್ಪತ್ತೈದು ಕಿಲೋ ಹರ್ಟ್ಸ್ ಹಾಗೂ ಎಫ್ ಎಂ ಕಂಪನಾಂಕ ನೂರ ಮೂರು ಪಾಯಿಂಟ್ ಐದು ಮೆಗಾ ಹರ್ಟ್ಸ್.
ಮೊದಲೊಂದು ಚೂರು ಏನು ಹೋಗೇ ಬಿಡುತ್ತೇನೋ ಈ ನಿಲಯ ತೆಗೆದುಬಿಡ್ತಾರೇನೋ ಅನ್ನೋಷ್ಟು ಆತಂಕದಲ್ಲಿದ್ವಿ. ಈಗ ಮತ್ತೆ ಚಿಗುರ್ಕೊಂಡು ತುಂಬ ಖುಷಿ ಖುಷಿಯಾಗಿದೆ. ಆಮೇಲೆ ಹೀಗೆ ಕಾರ್ಯಕ್ರಮಗಳು. ಆಮೇಲೆ ಉದ್ಘೋಷಕರಿಗೆಲ್ಲ ಕೇಳುಗರಿಂದ ಸನ್ಮಾನ ಪ್ರಾರಂಭವಾಯಿತು, ಸ ಸನ್ಮಾನ ಮಾಡಲಾಯಿತು.
ಆ ಒಂದು ಕೆ ಎಸ್ I S ಓದಲ್ಲ, ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮ ಕೇಳ್ತಾ ಇರ್ತಾರೆ.
ಹಾಗೆ ಚಿನ್ನಪ್ಪ, ಆಮೇಲೆ ಪ್ರತಿಮಾ, ನಂದಿನಿ, ಪ್ರೇಮ, ಹೀಗೆ ಎಲ್ಲ ಉದ್ಘೋಷಗಳು.
ಆಮೇಲೆ ಕ್ಯಾಂಪಸ್ ಕಟ್ಟೆ ಜೊತೆ ವಿದ್ಯಾರ್ಥಿಗಳ ಜೊತೆ ಮಾತಾಡಿ ಎಷ್ಟೊಂದು ಅನುಭವದ ಮಾತುಗಳನ್ನ ಹೇಳ್ತಾರೆ.
ಹಳೆ ಹಳೆ ಉದ್ಘೋಷಕರಲ್ಲಿ ಚಿನ್ನಪ್ಪ ಸರ್ ಒಬ್ಬರೇ ಬಂದಿದ್ದು.
ಸ್ಟೇಜ್ ಮ್ಯಾಗೆಲ್ಲ ಮಾತಾಡೋದು
ಆಮೇಲೆ ಸುಬ್ರಹ್ಮಣ್ಯ ಶರ್ಮ ಅವರು.
ನಿಮ್ಗೆಲ್ಲ ಕಳಿಸ್ಬಿಟ್ಟು ಸ್ಟುಡಿಯೋದಲ್ಲಿ ಕುತ್ಕೊಂಡು ಮಾತಾಡ್ತೀವಿ ಹೊರತು ನಮ್ಮನ್ನು ಯಾರು ನೀವು ನೋಡಿರಲ್ಲ.
ಹೀಗೆ ಧ್ವನಿಗಳು ಮಾತ್ರ ಕೇಳಿರ್ತೀವಲ್ವ, ಹೆಸರುಗಳು ಹೆಸರು ಕೇಳಿರ್ತೀವಿ, ಧ್ವನಿಗಳು ಕೇಳಿರ್ತೀವಿ, ಅವ್ರ ಮುಖ ನೋಡಿರಲ್ಲ.
ಹಾಗಾಗಿ ನಾನು ಅದನ್ನು ಭಾಳ ಇಷ್ಟಪಡ್ತೀನಿ. ಯಾಕಂದ್ರೆ ಯಾಕಂದ್ರೆ ನಿಮ್ಗೆ ಧೈರ್ಯ ಇರುತ್ತೆ, ನಾವು ಏನು ಮಾತಾಡಿದ್ರು ಕೂಡ ನಮಗೆ
ಇವರು ಕೂಡ ನಮ್ಗೆ ತಾರೆಗಳ ತಾರೆಯರಿದ್ದ ಹಾಗೇನೆ ನಮಗೆ ಒಂದು ಸರಿ ಎದುರುಗಡೆ ನೋಡಿದವಾಗ ತುಂಬ ತುಂಬ ಖುಷಿ ಆಗಿಬಿಡುತ್ತೆ.
ಆ ಗಂಡು ಮಕ್ಳು ಹೇಳೋದಂದ್ರೆ ಅಂದ್ಗತಿ ಅಂದನೋಡು, ಚಂದ್ರಗತಿ ಚಂದ ನೋಡು, ಚಂದ್ರ ಬೆಳಕ ಬಂಗಾರ ಬೇಕಾ ನಾವು ನಾವು ಹೇಳ್ತಾ ಇದ್ದೀವಿ.
ಓ ಇವರಾ ಇವರು, ಇವರು ಪ್ರತಿಮಾನ, ಇವರು ವಿದ್ಯಾನ, ಇವರು ವೀಣಾನ, ಅಥವಾ ಹೀಗೆ ಇವರು ಚಿನ್ನಪ್ಪ ಸರ, ನಳಿನನ ಅಂತ ಆ ಥರ ಆ ಥರ ನೋಡ್ತೀವಿ ಆಸೆಯಿಂದ.
ಇದೇ ಥರ ಕಾಲೇಜಿಂದ ಕಾಂಪಿಟೇಷನ್ ಎಲ್ಲ ಹಳೆ ಕಾಲ ನನ್ನೂರು ನನಗಿಲ್ಲ ಅನ್ನಿಗ್ರೆ ಮೇಲು ಅಂತಂದ್ರೆ ಅವ್ವ ಅಕ್ಕಪಕ್ಕದಲ್ಲಿ ಕೇಳಿದಾಗ ಯಾಕಂದ್ರೆ ಅವರು ಆ ಜಾತಿ ಈ ಜಾತಿ ಅನ್ಬಾರ್ದು.
ಅದೇ ಥರನೇ ಆಗುತ್ತೆ. ಅಲ್ಲಿ ಬಂದು ಎಲ್ಲ ಫೋಟೋಗಳು ತಗೊಳ್ಳೋದು, ಅವ್ರುಗಳು ಇವರು ಉದ್ಘೋಷಕರ ಜೊತೆಯಲ್ಲಿ ಎಲ್ಲ ಫೋಟೋಗಳು ತಗೊಳ್ಳೋದು, ಖುಷಿ ಖುಷಿಯಾಗಿ ಮಾತಾಡೋದು, ಒಬ್ಬರೊಬ್ಬರು ಕೇಳುಗರು ಮೆಸೇಜ್ಗಳ ಮೂಲಕ ಪರಿಚಯ ಆಗೋದು ಆಗ್ತಾ ಇರ್ತಾರೆ.
ಎಷ್ಟೋ ಸರಿ ಸಂಬಂಧ ಕಣ್ಣು ಕಣ್ಣಿಗೆ ಎಲ್ಲೆಲ್ಲೋ ದೂರ ಇರ್ತವೆ. ಅದಕ್ಕಾಗಿ ನಾವು ಅಕ್ಕಪಕ್ಕದನ್ನ ಚೆನ್ನಾಗಿ ಇಟ್ಕೋಬೇಕು ಅಂತಂದು ಕಾರ್ಯಕ್ರಮ ತಿಳುವಳಿಕೆ ಹೇಳ್ತಾ ಇದ್ವಿ. ಹಾಗಾಗಿ ಈ ಕಾರ್ಯಕ್ರಮ ತುಂಬಾ ಜನನ ಮಾಹಿತಿ ತುಂಬಾ ಜನ.
ಮೆಸೇಜ್ಗಳ ಮೂಲಕ ಯಾವಾಗಲೂ ಪ್ರಶ್ನೋತ್ತರ ಕೊಡೋದು, ಹೀಗೆಲ್ಲ ಪರಿಚಯ ಆಗಿರುತ್ತೆ.
ದೇಶ ವಿದೇಶದ ಸುದ್ದಿವಾಣಿ, ಚೈತನ್ಯ ಸಂತೋಷದ ವಾಣಿ, ಆರೋಗ್ಯ ಭಾಗ್ಯದ ವಾಣಿ, ಕಥಾ ಸಾಹಿತ್ಯದ ವಾಣಿ, ನಾಟಕ ಸಿನಿಮಾ ವಾಣಿ, ಹಿರಿಯರ ಅನುಭವದ ವಾಣಿ, ಕಿರಿಯರ ಚಿಲಿಪಿಡಿ ವಾ ಚಿಲಿಪಿಲಿ ವಾಣಿ.
ಆಮೇಲೆ ಅವರವರೇ ಮತ್ತೆ ಪರಿಚಯ ಮಾಡಿಕೊಂಡು ಮಾತಾಡಿಕೊಂಡು ಒಂಥರ ಏನೋ ಒಂದು ದೊಡ್ಡ ಮನೆಯದು ಪರ್ಸ್ನಲ್ ಆಗಿರುವಂಥ ಸಂಭ್ರಮದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಹೇಗೆ ಸಂಭ್ರಮ ಪಡ್ತೀವೋ ಅದೇ ಥರನೇ ಸಂಭ್ರಮ ಇತ್ತು ಅಲ್ಲಿ. ಅದೇ ಸಂಭ್ರಮದಲ್ಲಿ ಪಾಲ್ಗೊಂಡು ಮಧ್ಯಾಹ್ನ ಉಪಹಾರ ತಗೊಂಡು, ಉಪಹಾರದ ನಂತರ ಎಲ್ಲರಿಗೂ ಬೀಳ್ಕೊಟ್ಕೊಂಡು ತವ್ರ ಮನೆಯಿಂದ ಹೇಗೆ ಹೋಗ್ತೀವೋ ಅದೇ ಥರನೇ ಹೋಗೋದೋ ಬೇಡವೋ ಹೋಗೋದೋ ಬೇಡವೋ ಅನ್ನೋ ಥರ ಕಾಲು ಎಳ್ಕೊಂಡು ಆಕರ್ಷಣೆ ಅಷ್ಟೊಂದು.
ಕಾರ್ಯಕ್ರಮದಲ್ಲಿ ಇಡೀ ರಾಷ್ಟ್ರದಲ್ಲಿ ನನ್ನ ಧ್ವನಿ ಪ್ರಸಾರ ಆಯಿತು, ನಾನು ಮಾತಾಡಿದ ತುಣುಕು ಪ್ರಸಾರ ಆಯಿತು ಅಂತ ಹೇಳ್ತಾ ಈ ಆಕಾಶವಾಣಿಗೆ ನನ್ನ ಮನಪೂರ್ವಕ ನಮನಗಳನ್ನ ಸಲ್ಲಿಸ್ತಾ, ಮನಸ್ಸಿಗೆ ಆನಂದವನ್ನ ನೀಡುತ್ತಾ, ಮನದ ಬೇಗುದಿಯನ್ನ ಓಡಿಸುತ್ತಾ, ಮಾತಿನಲ್ಲೇ ಮನೆ ಮಂದಿಯನ್ನೆಲ್ಲ ರಂಜಿಸುತ್ತಾ, ಮನುಜ ಮತ ವಿಶ್ವ ಪಥವೆಂದು ಸಾರುತ್ತಾ, ಮನದಾಳ ಕಿಡಿಯುವ ಬಾನುಲಿಯೇ ನಿನಗೆ ನನ್ನ ನಮನ.
ಆ ಆಕರ್ಷಣೆಯಲ್ಲಿ ಐವತ್ತೆರಡು ವರ್ಷದಿಂದ ನಂಟದು ನನಗೆ. ಆಮೇಲೆ ಅದೃಷ್ಟವಶಾತ್ ಎರಡು ಸಾವಿರ ಆರರಿಂದ ಸ್ವತಃ ಅಲ್ಲಿ ಕಾರ್ಯಕ್ರಮಗಳು ಕೂಡ ಕೊಡ್ತಾಯಿದ್ದೀನಿ. ಗ್ರಾಮಲಕ್ಷ್ಮಿ, ಆಮೇಲೆ ಭಾವಗೀತೆ, ಭಕ್ತಿಗೀತೆ, ಜನಪದ ಗೀತೆ, ಆಮೇಲೆ ಸಿನಿ ತರಂಗ, ಚಿತ್ರತರಂಗ
ಧನ್ಯವಾದಗಳು.
ಭದ್ರಾವತಿಗೆ ಮತ್ತು ನಮಗೆ ಅವಿನಾಭಾವ ಸಂಬಂಧ.
ಇವೆಲ್ಲನೂ ಮಾಡ್ತಾ ಕಾರ್ಯಕ್ರಮಗಳಿಗೂ ಕೂಡ ಪಾಲ್ಗೊಂಡಿದ್ದೀನಿ.
ನಾನು ಹಲವಾರು ಕಾರ್ಯಕ್ರಮಗಳು ಈಗ ಚಿನ್ನಪ್ಪ ಮಾತಾಡಿದ್ರೆ ಅವ್ರ ಬಗ್ಗೆ ನಾನು ಹೇಳ್ಬೇಕಂತ ಇದ್ದೆ.
ಈಗ ಒಂದು ಎರಡು ವರ್ಷದಲ್ಲಿ ಇರಲಿಲ್ಲ, ಈಗ ಮತ್ತೆ ಪುನಃ ಮತ್ತೆ ಕ ಪ್ರಾರಂಭ ಮಾಡ್ತಾಯಿದ್ದೀನಿ.
ಆಮೇಲೆ ನಳಿನಾ ಮೇಡಮ್ಮು ಅವರು ಜಗಲಿ ಕಟ್ಟೆ, ಆಮೇಲೆ ಒಗ್ಗಟ್ಟು ಒಬ್ಬಟ್ಟು ಭಾಳ ನಾವು ನಾವಂತೂ ಭಾಳ ಆತ್ಮೀಯವಾಗಿದ್ವಿ.
ಯಾವಾಗ ಅಂತ ಇನ್ನೂ ಸ್ವಲ್ಪ ತಾರೀಕು ನಿಗದಿ ಪಡಿಸಿಲ್ಲ, ನಿಗದಿ ಪಡಿಸಿದ ಮೇಲೆ ಮತ್ತೆ ಹೇಳ್ತೀನಿ ನಾನು.
ಅದೇ ರೀತಿ ಆಶಾಲತಾ ಮೇಡಮ್ ಅವರು ಭಾಳ ಪರಿಸರದ ಬಗ್ಗೆ ಭಾಳ ಒಂದು ಕಾರ್ಯಕ್ರಮಗಳು ಅವರು ಹೇಳ್ತಾ ಇದ್ರು.
ನೋಡ್ಬೋದು. ಈಗ ಇವರು ನ್ಯಾಮತಿ ಹಂಪಣ್ಣ ಅಂತ ತುಂಬ ದೊಡ್ಡ ಅಭಿಮಾನಿ. ಇವರು ಸಹ ನಿರಂತರವಾಗಿ ನೋಡೋವಂಥವ್ರು, ಪಾಲ್ಗೊಳ್ಳೋವಂಥವ್ರು, ಮೆಸೇಜ್ ಹಾಕು ಮೆಸೇಜ ಕೊಡೋವಂಥವ್ರು, ಪ್ರಶ್ನೋತ್ತರ ಕೊಡೋವಂಥವ್ರು, ಫೋನ್ ಮಾಡೋವಂಥವ್ರು.
ಅದೇ ರೀತಿ ಈಗ ಎರಡೂವರೆ ವರ್ಷದ ಹಿಂದೆಯಿಂದ ಆ ಬೆಂಗಳೂರು ಆಕಾಶವಾಣಿ ಕಾರ್ಯಕ್ರಮಗಳಿಂದ ಮರುಪ್ರಸಾರ ಇಲ್ಲಿ ಆಕಾಶವಾಣಿಯಲ್ಲಿ ಬರ್ತಾ ಇದ್ದಿಲ್ಲ. ಆಮೇಲೆ ಕೃಷಿ ರಂಗದ ಒಬ್ಬರ ತಿರ್ಗಾ ಅವೇ ಪ್ರಸಾರವಾಗ್ತಾ ಇದ್ವು.
ಯಾವಾಗ್ಲೂ ನಮ್ಮ ಸಮಯದ ಅಭಾವದಿಂದ ಬೆಳಿಗ್ಗೆ ತುಂಬ ಬ್ಯುಸಿ ಇರುತ್ತೆ.
ನಾನು ನಾನು ಯೋಚನೆ ಮಾಡಿ ಆಮೇಲೆ ಒಬ್ರಿಗೆ ಫೋನ್ ಮಾಡಿದೆ ನನ್ನ ಸ್ನೇಹಿತರಿಗೆ.
ಹೆಣ್ಮಕ್ಳು ಅಂದರೆ ಕೆಲಸ ಮಾಡಿಕೊಂಡು ಕುತ್ಕೊಂಡು ಟೈಪ್ ಮಾಡೋಕ್ಕಾಗಲ್ಲ.
ಅವರು ಒಬ್ಬರು ನಂಬರ್ ಕೊಟ್ಟರು, ಇವರು ಬೆಂಗಳೂರು ಪ್ರಮುಖರು ಇವರು, ಆಕಾಶವಾಣಿ ಫೋನ್ ಮಾಡಿ ಅಂತಂದರು.
ಹಾಗಾಗಿ ನಾವು ಪಾಲ್ಗೊಳ್ಳೋದಿಲ್ಲ, ಬರೀ ಕೇಳ್ತಾನೇ ಇರ್ತೀನಿ. ಕೇಳೋದು ಮಾತ್ರ ತಪ್ಪಂಗಿಲ್ಲ. ಆಡಿ ರೇಡಿಯೋ ಆನ್ ಮಾಡಿದರೆ ಅದು ಆಫ್ ಆಗೋದೇ, ಆಮೇಲೆ ಅದು ಕಾರ್ಯಕ್ರಮ ಮುಗಿಬೇಕು, ಅಲ್ಲಿವರೆಗೆ ಅದು ಅದು ಆಫ್ ಆಗೋದೇ ಇಲ್ಲ.
ನಾನು ಅವ್ರಿಗೆ ಫೋನ್ ಮಾಡಿದೆ. ಅವರು ನೀವು ಬರೀ ಫೋನ್ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ನೀವು ಲೆಟ್ರ್ ಬರೀರಿ ಅಂತಂದು ಹೇಳಿದ್ರು. ಆಮೇಲೆ ನಾನು ಲೆಟ್ರ್ ಬರೆದೆ, ಕೆಲವರಿಗೆ ವಿಜಯ್ ಕುಮಾರ್ಗೆ ಹೇಳಿದೆ, ಆಮೇಲೆ ಲತಾ ಗೌಡ ಅಂತ ನಮ್ಮ ಅವರು ಬಂದಿರ್ಬೋದು, ಅವ್ರಿಗೆ ಹೇಳಿದೆ, ಭಾಳಷ್ಟು ಜನಕ್ಕೆ ಹೇಳಿದೆ.
ಹಾಗಾಗಿ ನಿರಂತರವಾಗಿ ಕೇಳುಗಳು ನಾನು ಕೂಡ ರೇಡಿಯೋ. ಟಿ ವಿಗಿಂತ ನನಗೆ ರೇಡಿಯೋ ತುಂಬ ಇಷ್ಟ.
ನಾವು ಪತ್ರ ಬರೆದ್ವಿ. ಆಮೇಲೆ ಎಸ್ ಆರ್ ಭಟ್ರನ್ನ ಅವರು ಇಲ್ಲಿಗೆ ಹಾಕಿದ್ರೆ ನಾವು ಅದಕ್ಕೆ ಹೊರಟು ನಮ್ಮದೊಂದು ಸಣ್ಣ ಪ್ರಯತ್ನ ಮಾಡಿದ್ವಿ ನಾವು.
ಹಾಗಾಗಿ ಕಾರ್ಯಕ್ರಮಗಳ ಬಗ್ಗೆ ಅವರು ಅವರವರ ಅಭಿಪ್ರಾಯಗಳನ್ನು ಅವರು ಕೂಡ ಹೇಳ್ತಾ ಇದ್ದಾರೆ. ನಾನು ಯಾವ ಕಾರ್ಯಕ್ರಮ ಕೇಳ್ತೀನಿ, ಕೇಳಲ್ಲ, ಮೊದಲು ಹೀಗಿತ್ತು ಹಾಗಿತ್ತು, ಹಾಗೆಲ್ಲ ನಿಂತೋಗಿತ್ತು, ಅದೆಲ್ಲ ಬೇಜಾರಾಯಿತು ಅಂತೆಲ್ಲ ಹೇಳ್ತಾ ಇದ್ದಾರೆ.
ಅದೇ ರೀತಿ ನಾವು ಈಗ ಅವರಿಗೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಕೊಡಬೇಕು ಅಂದರೆ ಅವರಿಗೆ ಜಾಹೀರಾತು ಸಿಗಬೇಕು, ಆಮೇಲೆ ಪ್ರಾಯೋಜಕರು ಬೇಕು.
ಹೀಗೆ ಎಲ್ಲ ಪ್ರತಿಯೊಬ್ಬರು ಅವರವರ ಅನಿಸಿಕೆಗಳನ್ನ ಎರಡೆರಡು ಒಂದೊಂದು ನಿಮಿಷ ಎರಡೆರಡು ನಿಮಿಷದಲ್ಲಿ ಅವರವರ ಅನಿಸಿಕೆಗಳನ್ನ ಹೇಳೋಕ್ಕೆ ಆಸ್ಪದ ಕೊಟ್ಟಿದ್ದರು.
ಆದ್ದರಿಂದ ನಿಮಗೆ ಗೊತ್ತಿರೋ ಶಿಕ್ಷಣ ಸಂಸ್ಥೆ ಆಗಲಿ, ಕಂಪ್ನಿಗಳಾಗಲಿ, ಯಾರೇ ಇದ್ದರೆ ನೀವು ನೀವು ಹೇಳಿದ್ರೆ ಇನ್ನೂ ಹೆಚ್ಚು.
ಇವರು ಜನಪದ ಒಗಟು ಒಡಪುಗಳ ಸರ್ದಾರ ಇವರು ಚಿನ್ನಪ್ಪ ಸರ್ ಅಂತ. ಇವರಿಗೂ ಸನ್ಮಾನ, ಕೇಳುಗರ ಪರವಾಗಿ ಸನ್ಮಾನ ಮಾಡ್ತಾ ಇದ್ದಾರೆ. ತುಂಬ ಅದ್ಭುತವಾದ ಒಂದು ಧ್ವನಿ ಇವ್ರದ್ದು. ನಳಿನಾ ಇವ್ರದ್ದು, ಕೆಂಪಕ್ಕ ಬೋರಣ್ಣ ಅಂತ ಜಗಲಿ ಮಾತಲ್ಲಿ ಬರ್ತಾಯಿದ್ರು, ಹಳ್ಳಿಕಟ್ಟೆ ಜಗಲಿ ಮಾತು. ಅಷ್ಟು ಅದ್ಭುತವಾದ ಕಾರ್ಯಕ್ರಮ ಕೊಡ್ತಾಯಿದ್ರು. ಇನ್ನೂ ಕೂಡ ಅಲ್ಲೇ ಪಕ್ಕದಲ್ಲೇ ಕುತ್ಕೊಂಡು ಮಾತಾಡ್ತಿದ್ದಾರೇನೋ, ಕಾಫಿ ಆಯಿತಾ, ಕಾಫಿ ಮಾಡಿದೀಯೇನವ, ಕಾಫಿ ಕೊಡು ಅತ್ಲಾಗೆ ನಾನು ಹೋಗ್ತೀನಿ ಅನ್ನೋಷ್ಟ್ರ ಮಟ್ಟಿಗೆ ಅದು ಹೇಗೆ ಮಾತಾಡ್ತಿದ್ರು ಅಂದರೆ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ರು. ಅವರು ಕೂಡ ಎಲ್ಲ ಬಂದಿದ್ದರು. ಎಲ್ಲರನ್ನೂ ನೋಡಿ ತುಂಬ ಖುಷಿ ಆಯಿತು. ಈ ಥರ ಇದು ಇತಿಹಾಸದಲ್ಲೇ ಒಂಥರ ಏನೋ ಬರೆದಿಡಬೇಕಾಗಿರೋಂಥದ್ದು ಈ ಥರ ವರ್ಷ ವರ್ಷ ಆಗಲಿ ಅಂತ ನಾನು ಆಸೆ ಪಡ್ತಾ ಈ ಕಾರ್ಯಕ್ರಮನ ನಿಮಗೆ ಇದು ಮಾಡಿ ಕೊಟ್ಟಿದ್ದೀನಿ ಸ್ವಲ್ಪ ತುಣುಕು. ನೋಡಿ, ಇವರು ಗಣೇಶ್ ಕೆಂಚನಾಳ್ ಅಂತ ಆರ್ ಜೆ ಇವರು. ನಿಮಗೆ ಈ ಕಾರ್ಯಕ್ರಮ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, ಬಾಯ್, ನಮಸ್ತೆ.
ಹಾಂ, ಇರಿ ಇರಿ, ಒಂದು ಕವನ ಹೇಳ್ತೀನಿ ಆಕಾಶವಾಣಿ ಬಗ್ಗೆ. ವಾಣಿ ವಾಣಿ ಆಕಾಶವಾಣಿ, ವಾಣಿ ವಾಣಿ ಆಕಾಶವಾಣಿ, ನೀ ನುಗ್ಗಿ ಹಬ್ಬುತ್ತಿರುವೆ ಓಣಿ ಓಣಿ, ನೀ ನುಗ್ಗಿ ಹಬ್ಬುತ್ತಿರುವೆ ಓಣಿ ಓಣಿ, ನೀನೊಬ್ಬಳಿದ್ದರೆ ಸಾಕು ನನಗೆ ತಿಂದಂತೆ ನೂರು ಫೇಣಿ. ಸ್ನೇಹಿತರೆ, ಈಗ ಓಕೆ, ಬಾಯ್, ನಮಸ್ತೆ.